ನಮಸ್ಕಾರ, ಕನ್ನಡ ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ನಮಗೆ ತಿಳಿಸಿ. ಹಾಗಾದರೆ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ: ಇಲ್ಲಿರುವಂತಹ ಚಿತ್ರಗಳನ್ನು ಗಮನಿಸಿ, ಅವು ಯಾವ ಅಂಕಿಗೆ ಸಂಬಂಧಪಟ್ಟಿವೆ ಎಂದು ನೆನಪಿಟ್ಕೊಳ್ಳಿ. ಈಗ ತಿಳಿಸಿ, ಈ ಒಂದು ಚಿತ್ರ ಯಾವ ಸಂಖ್ಯೆಗೆ ಸಂಬಂಧಪಟ್ಟದ್ದು? ಈ ಚಿತ್ರ ಎರಡನೇ ಸಂಖ್ಯೆಗೆ ಸಂಬಂಧಪಟ್ಟದ್ದು. ಎರಡನೆಯ ಪ್ರಶ್ನೆ: ಇಲ್ಲಿರುವಂತಹ ಚಿತ್ರಗಳನ್ನು ಗಮನಿಸಿ, ನೆನಪಿಟ್ಕೊಳ್ಳಿ. ಈ ಒಂದು ಚಿತ್ರ ಯಾವ ಸಂಖ್ಯೆಗೆ ಸಂಬಂಧಪಟ್ಟದ್ದು? ಈ ಚಿತ್ರ ಆರನೇ ಸಂಖ್ಯೆಗೆ ಸಂಬಂಧಪಟ್ಟದ್ದು. ಮೂರನೆಯ ಪ್ರಶ್ನೆ: ಇಲ್ಲಿರುವಂತಹ ಚಿತ್ರಗಳನ್ನು ಗಮನಿಸಿ, ಅವು ಯಾವ ಸಂಖ್ಯೆಗೆ ಸಂಬಂಧಪಟ್ಟದ್ದು ಎಂಬುದನ್ನು ನೆನಪಿಟ್ಕೊಳ್ಳಿ. ಈ ಚಿತ್ರ ಯಾವ ಸಂಖ್ಯೆಗೆ ಸಂಬಂಧಪಟ್ಟದ್ದು? ಈ ಚಿತ್ರ ಒಂದನೇ ಸಂಖ್ಯೆಗೆ ಸಂಬಂಧಪಟ್ಟದ್ದಾಗಿದೆ. ನಾಲ್ಕನೆಯ ಪ್ರಶ್ನೆ: ಚಿತ್ರಗಳನ್ನು ಗಮನಿಸಿ. ಈ ಚಿತ್ರ ಯಾವ ಸಂಖ್ಯೆಗೆ ಸಂಬಂಧಪಟ್ಟದ್ದು? ಇದು ಐದನೇ ಸಂಖ್ಯೆಗೆ ಸಂಬಂಧಪಟ್ಟದ್ದು. ಐದನೆಯ ಪ್ರಶ್ನೆ: ಚಿತ್ರಗಳನ್ನು ಗಮನಿಸಿ, ಅವು ಯಾವ ಸಂಖ್ಯೆಗೆ ಸಂಬಂಧಪಟ್ಟಿವೆ ಎಂಬುದನ್ನು ನೆನಪಿಟ್ಕೊಳ್ಳಿ. ಈ ಚಿತ್ರ ಯಾವ ಸಂಖ್ಯೆಗೆ ಸಂಬಂಧಪಟ್ಟದ್ದು?
ಇದು ಮೂರನೇ ಸಂಖ್ಯೆಗೆ ಸಂಬಂಧಪಟ್ಟದ್ದು. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.